ಮುಖ್ಯವಾಗಿ ಇವಾಗ ಫೆಬ್ರವರಿಯಲ್ಲಿದ್ದೀವಿ. ಮಾರ್ಚ್ ಬಂದ ತಕ್ಷಣ ಎಲ್ಲರಿಗೂ ಒಂದು ಭಯ ಅಂದರೆ ಎಕ್ಸಾಮ್ ಭಯ. ಮುಂಚೆ ಬರೀ ಸ್ಕೂಲ್ಗೆ ಹೋಗೋರಿಗೆ ಮಾತ್ರ ಭಯ ಇತ್ತು, ಈಗ ಸ್ಕೂಲಲ್ಲಿ ಇರೋರಿಗಿಂತ ಮನೆಯಲ್ಲಿರೋರಿಗೆ ಭಯ ಜಾಸ್ತಿ ಆಗತ್ತೆ. ಸೊ ಪೇರೆಂಟ್ಸಿಗೆ ಭಯ, ಮಕ್ಕಳುಗಳಿಗೂ ಕೂಡ ಭಯ. ಸೊ ಈ ಎಕ್ಸಾಮ್ ಆಂಗ್ಸೈಟಿ ಯಾಕಾಗತ್ತೆ, ಈ ಎಕ್ಸಾಮ್ ಆಂಗ್ಸೈಟಿನ ನಾವು ಹೇಗೆ ಹ್ಯಾಂಡಲ್ ಮಾಡ್ಬೋದು, ಇದರಿಂದ ಉಪಯೋಗ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಇದರಲ್ಲಿ ಪ್ಲಸ್ ಮತ್ತು ಮೈನಸ್ ಎರಡೂ ಕೂಡ ಇದೆ. ಆಂಗ್ಸೈಟಿ ಅನ್ನೋದು ಸಹಜವಾಗಿ ನಮಗೆಲ್ಲರಿಗೂ ಇರುವಂಥ ಒಂದು ರೀತಿಯ ಭಾವನೆ. ಆಂಗ್ಸೈಟಿ ಇರೋದ್ರಿಂದನೇ ನಮಗೆ ಅದು ಮಾಡಬೇಕು ಅಥವಾ ಇದನ್ನು ಮಾಡಬೇಕು, ಜೀವನದಲ್ಲಿ ಮುಂದೆ ಹೋಗಬೇಕು, ಕೆಲಸ ಮಾಡಬೇಕು ಅನ್ನೋದು ಒಂದು ಇರುತ್ತೆ. ಆಂಗ್ಸೈಟಿ ಅನ್ನೋದು ನಮ್ಮ ಜೀವನ ಮುಂದೆ ಹೋಗಲಿಕ್ಕೆ ಒಂದು ಬಹುಮುಖ್ಯವಾದ ಒಂದು ಅಂಶ. ಬಟ್ ಕೆಲವು ಸಲ ಏನಾಗುತ್ತೆ, ಈ ಆಂಗ್ಸೈಟಿ ಅನ್ನೋದು ತುಂಬ ಜಾಸ್ತಿ ಆದಾಗ, ಅತಿರೇಕಕ್ಕೆ ಹೋದಾಗ ಅದು ಅಬ್ನಾರ್ಮಲ್ ಆಗಿಬಿಡುತ್ತೆ. ಮುಖ್ಯವಾಗಿ ಈಗ ಏನಾಗ್ತಿದೆ, ಎಲ್ಲ ಕಡೆ ಸ್ಕೂಲ್ಗಳಾಗಬಹುದು, ಕಾಲೇಜ್ಗಳಾಗ್ಬೋದು, ಮನೆಯಲ್ಲೇ ಆಗ್ಬೋದು, ಹೊರಗಡೆ ಕೋಚಿಂಗ್ ಕ್ಲಾಸ್ಗಳಾಗ್ಬೋದು, ರೋಡ್ ರೋಡಲ್ಲಿ ಕಾಲೇಜ್ಗಳು, ಸ್ಕೂಲ್ಗಳು, ಕೋಚಿಂಗ್ ಕ್ಲಾಸಸ್ಗಳು ಇರೋದ್ರಿಂದ ಮಕ್ಕಳ ಮೇಲೆ ಒಂದು ಪರ್ಫಾರ್ಮೆನ್ಸ್ ಅನ್ನೋ ಒಂದು ಅಂಶದ ಮೇಲೆ ಪ್ರೆಷರ್ ತುಂಬ ಜಾಸ್ತಿ ಇದೆ. ಎಲ್ಲರೂ ಫಸ್ಟ್ ಬರಬೇಕು, ಎಲ್ಲರೂ ಟಾಪಲ್ಲಿ ಇರಬೇಕು, ಎಲ್ಲರೂ ನೈಂಟಿ ಪರ್ಸೆಂಟ್ ಪ್ಲಸ್ ತಗೋಬೇಕು ಅಂದಾಗ ಏನಾಗತ್ತೆ, ಅವರ ಮೇಲೆ ಆಗುವಂಥ ಒಂದು ನೆಗೆಟಿವ್ ಪರಿಣಾಮ ತುಂಬ ಜಾಸ್ತಿ ಆಗತ್ತೆ. ಆ ನೆಗೆಟಿವ್ ಔಟ್ಕಮ್ ಬರಬಾರ್ದು ಅಂತ ಮಕ್ಕಳುಗಳು ತಮಗೆ ಆಗೋದ್ಕಿಂತ ಹೆಚ್ಚಾಗಿ ಪ್ರಯತ್ನ ಪಡಲಿಕ್ಕೆ ಶುರು ಮಾಡ್ತಾರೆ. ಒಂದು ಏನು ನಾವು ಅರ್ಥ ಮಾಡ್ಕೋಬೇಕಂದ್ರೆ, ಈಗ ಎಲ್ಲರೂ ಒಬ್ಬೊಬ್ಬರಲ್ಲಿ ಒಬ್ಬ ಒಂದೊಂದು ರೀತಿಯ ಒಂದು ಎಬಿಲಿಟೀಸ್ ಇರುತ್ತೆ. ಎಲ್ಲರೂ ಒಂದೇ ಸಮನಾಗಿ ನೈಂಟಿ ಪರ್ಸೆಂಟ್ ತಗೊಳ್ಲಿಕ್ಕಾಗಲ್ಲ, ಎಲ್ಲರೂ ಅದೇ ರೀತಿ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಕೂಡ. ಆ ಥರ ಇದ್ದಾಗ ಅವರ ಒಂದು ಲಿಮಿಟೇಷನ್ನ ನಾವು ಅರ್ಥ ಮಾಡ್ಕೊಳ್ದೆ ಮಕ್ಕಳನ್ನ ತುಂಬ ಅತಿರೇಕವಾದ ಪ್ರೆಷರ್ಗೆ ಬಿಟ್ಟಾಗ ಅವರ ಮಾನಸಿಕ ಸ್ಥಿತಿ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಅದೇ ಎಕ್ಸಾಮ್ ಆಂಗ್ಸೈಟಿ ಆಗಿ ಪರಿವರ್ತನೆಗೊಳ್ಳುತ್ತೆ. ನಾನು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಬೇಕು, ನಾನು ಎಲ್ಲದರಲ್ಲೂ ಮಾರ್ಕ್ಸ್ ತುಂಬ ಚೆನ್ನಾಗಿ ತಗೋಬೇಕು, ಕ್ಲಾಸಿಗೆ ಫಸ್ಟ್ ಬರಬೇಕು, ಇಷ್ಟು ರ್ಯಾಂಕಿಂಗ್ ಒಳಗಡೆನೆ ಬರಬೇಕು ಅಂತ ಅಗತ್ಯಕ್ಕಿಂತ ಹೆಚ್ಚಾಗಿ ಪ್ರೆಷರ್ ತಗೊಂಡಾಗ ಅವರ ಪರ್ಫಾರ್ಮೆನ್ಸ್ ಇನ್ನೂ ಕೂಡ ಕಮ್ಮಿ ಆಗುತ್ತೆ ವಿನಃ ಜಾಸ್ತಿ ಆಗೋದಿಲ್ಲ. ಕೆಲವರು ಹೇ ಹೇಗೆ ಈಗ ಒಂದು ದಿನದಲ್ಲಿ ನಾವು ಹತ್ತು ಗಂಟೆ ಓದ್ತಿದ್ದೀನಿ, ಹದಿನೆಂಟು ಗಂಟೆ ಓದಿದ್ರೆ ನಾನು ಜಾಸ್ತಿ ಮಾರ್ಕ್ಸ್ ತಗೋಬೋದಲ್ಲ ಅಂತ ಕೆಲವು ಮಕ್ಕಳುಗಳು ನಮಗೆ ಪ್ರಶ್ನೆ ಕೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂದರೆ ನಮ್ಮ ಮೆದುಳಲ್ಲಿ ಒಂದು ರೀತಿಯ ಸೀಲಿಂಗ್ ಎಫೆಕ್ಟ್ ಇರುತ್ತೆ. ನೀವು ಹದಿನೆಂಟು ಗಂಟೆ, ಹನ್ನೆ ಇಪ್ಪತ್ತು ಗಂಟೆ, ಹದಿನಾರು ಗಂಟೆ ಓದೋದ್ರಿಂದ ಜಾಸ್ತಿ ಬರುತ್ತೆ ಅನ್ನೋ ಒಂದು ಮಾರ್ಕ್ಸಿನ ಬಗ್ಗೆ ನೀವು ಗಮನ ಕೊಟ್ಟಾಗ ಅದು ಖಂಡಿತ ಆ ಥರ ವರ್ಕ್ ಆಗೋದಿಲ್ಲ. ಯಾಕೆಂದರೆ ಪ್ರೆಷರ್ ಜಾಸ್ತಿ ಆದ ತಕ್ಷಣ, ನಿಮ್ಮ ನಿದ್ರೆಯ ಒಂದು ಪರಿಣಾಮ ಕಮ್ಮಿ ಆದ ತಕ್ಷಣ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಎಬಿಲಿಟಿ ಕಮ್ಮಿ ಆಗತ್ತೆ, ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಎಬಿಲಿಟಿ ಕಮ್ಮಿ ಆಗತ್ತೆ. ಅದರಿಂದ ನೆಗೆಟಿವ್ ಔಟ್ಕಮ್ ಜಾಸ್ತಿ ಆಗುತ್ತೆ ವಿನ ಕಮ್ಮಿ ಆಗೋದಿಲ್ಲ.
ಸೊ ಅದನ್ನು ಹೇಗೆ ಹ್ಯಾಂಡಲ್ ಮಾಡುವುದು ಅಂತ ಕೇಳಿದ್ರೆ, ಎಕ್ಸಾಮ್ ಆಂಗ್ಸೈಟಿ ಬೇರೆ ಬೇರೆ ಕಡೆಯಿಂದ ಬರ್ಬೋದು. ಒಂದು ಸ್ವಂತವಾಗಿ ಬರ್ಬೋದು, ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ನಾನು ಅವ್ರ ಥರ ಇರಬೇಕು ಅಂತ. ಇನ್ನೊಂದು ಸ್ಕೂಲಿಂದ ಬರ್ಬೋದು, ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಪ್ರೆಷರ್ ಅಲ್ಲಿಂದ ಬರ್ಬೋದು. ಮೂರನೇದು ತಂದೆ ತಾಯಿಗಳಿಂದ ಬರ್ಬೋದು, ನೀನು ಇವ ಈ ಸಲ ಚೆನ್ನಾಗಿ ತೆಗಿಲೇಬೇಕು, ಈ ಸೀಟ್ ತಗೊಳ್ಳೇಬೇಕು, ಆ ಥರ ಒಂದು ಟಾರ್ಗೆಟ್ ಇಟ್ಕೊಂಡಾಗ. ನಾಲ್ಕನೇದು ಸೊಸೈಟಿಯಿಂದ, ಯಾರೋ ಪಕ್ಕದ ಮನೆಯವರು ಅಯ್ಯೋ ನಿನ್ಗೆ ಇಷ್ಟೇ ಮಾರ್ಕ್ಸ್ ಬಂತ, ಅವಳು ನೋಡು ಅಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ, ಇವ್ರು ನೋಡು ಇಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಅಂತ ಬಂದಾಗ. ಸೊ ಈ ಎಕ್ಸಾಮ್ ಆಂಗ್ಸೈಟಿ ಇದೆ ಅಂತ ಗೊತ್ತಾದಾಗ ಅದನ್ನು ನಾವು ಕಮ್ಮಿ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹೇಗೆ ಅಂದರೆ, ನಾ ಹೇಳ್ದಾಗೆ ಆ ವ್ಯಕ್ತಿಗೆ ಒಂದು ರೀತಿಯ ಸಹಾಯ ಮತ್ತು ಅವರು ಒಂದು ರಿಲ್ಯಾಕ್ಸ್ಡ್ ಸ್ಟೇಟ್ ಆಫ್ ಮೈಂಡಲ್ಲಿ ಪರ್ಫಾರ್ಮೆನ್ಸ್ ಮಾಡಿದಾಗ ಅವರ ಪರ್ಫಾರ್ಮೆನ್ಸ್ ಜಾಸ್ತಿ ಆಗತ್ತೆ. ಉದಾಹರಣೆಗೆ ಓದುವಾಗ ಅಗತ್ಯಕ್ಕಿಂತ ಜಾಸ್ತಿ ಟೈಮ್, ನಮ್ಮ ಮೆದುಳು ಇಪ್ಪತ್ತರಿಂದ ಮೂವತ್ತು ನಿಮಿಷ, ಕೆಲವು ಸಲ ಒಂದು ಗಂಟೆವರೆಗೆ ಕಂಟಿನ್ಯೂಸ್ ಕಾನ್ಸಂಟ್ರೇಷನ್ ಮಾಡಬಹುದು. ಅದಾದಮೇಲೆ ಸಣ್ಣ ಒಂದು ಬ್ರೇಕ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಬ್ರೈನು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಅದೇ ರೀತಿ ಯಾವಾಗ ಓದ್ಲಿಕ್ಕೆ ಆಗಲ್ಲ ಅಂತ ಅನ್ಸುತ್ತೆ ಅದನ್ನು ತುಂಬ ಪುಷ್ ಮಾಡೋದು ಕೂಡ ಸರಿಯಲ್ಲ. ಯಾಕಂದರೆ ಎಷ್ಟು ನಮ್ಮ ಮನಸ್ಸು ರಿಲ್ಯಾಕ್ಸ್ ಸ್ಟೇಟ್ ಆಫ್ ಮೈಂಡಲ್ಲಿ ನಾವು ಓದ್ತೀವಿ ಅಷ್ಟು ಒಳ್ಳೇದಾಗತ್ತೆ. ಮೂರನೇದು, ಕೆಲವು ಸಲ ಕೆಲವು ಸಬ್ಜೆಕ್ಟ್ಗಳು ಕಷ್ಟ ಇರುತ್ತೆ, ಕೆಲವು ಸಲ ಕೆಲವು ಸಬ್ಜೆಕ್ಟ್ಗಳು ಈಸಿ ಇರುತ್ತೆ. ನಾವು ಯೂಶಲಿ ಅದನ್ನು ಸ್ಯಾಂಡ್ವಿಚ್ ಮೆಥಡ್ ಅಂತ ಕರಿತೀವಿ. ನಿಮಗೆ ದಿನಾ ಕಷ್ಟವಾಗಿರೋ ಸಬ್ಜೆಕ್ಟ್ ಓದಲಿಕ್ಕೆ motivation ಸಿಕ್ಕಿಲ್ಲ ಅಂದಾಗ ಈಸಿ ಸಬ್ಜೆಕ್ಟ್ ಓದಿ, ಆಮೇಲೆ ಸ್ವಲ್ಪ ಹೊತ್ತು ಕಷ್ಟ ಸಬ್ಜೆಕ್ಟ್ ಓದಿ, ಪುನಃ ಈಸಿ ಸಬ್ಜೆಕ್ಟಲ್ಲಿ ಮುಗಿಸೋದ್ರಿಂದ ನಿಮಗೆ ಓವರ್ ಆಲ್ ನನಗೇನೋ ಮಾಡೋಕ್ಕಾಗಿದೆ ಅಂತ ಒಂದು ಅನಿಸುತ್ತೆ. ನಾಲ್ಕನೇದು, ಕೆಲವು ಸಲ ಕೆಲವರು ಓದಿದ ತಕ್ಷಣ ನನ್ಗೆ ಎಷ್ಟು ನೆನಪಿದೆ ಟೆಸ್ಟ್ ಮಾಡಿಬಿಡೋಣ ಅಂತ ಪ್ರಯತ್ನ ಪಡ್ತಾರೆ. ಟೆಸ್ಟ್ ಅವ್ರಿಗೆ ಅವ್ರು ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಥರ ಮಾಡಿದ ತಕ್ಷಣ ಆಂಗ್ಸೈಟಿ ಜಾಸ್ತಿ ಆಗತ್ತೆ. ಆಂಗ್ಸೈಟಿ ಜಾಸ್ತಿ ಆದ ತಕ್ಷಣ ನಿಮ್ಮ ಮೆದುಳು ನಿನಗೇನೂ ನೆನಪಿಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡುತ್ತೆ. ಆವಾಗ ನನಗೇನೋ ನೆನಪಾಗ್ತಿಲ್ವೇನೋ, ನಾನು ಎಲ್ಲ ಮರ್ತ್ಕೊಳ್ತಾ ಇದ್ದೀನೇನೋ ಅಂತ ಅದರಿಂದ ಜಾಸ್ತಿ ಆಂಗ್ಸೈಟಿ ಆಗುತ್ತೆ. ಸೊ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಡಿ. ಒಂದು ಸಿಂಪಲ್ ಟಿಪ್ಸ್ ಏನಂದರೆ, ನೀವು ಓದುವಾಗ ಅದನ್ನು ನೋಟ್ಸ್ ಥರ ಮಾಡಿಕೊಂಡು ದಿನದ ಕೊನೆಯಲ್ಲಿ ಅದನ್ನು ಒಂದ್ಸಲ ರಿವೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಎಷ್ಟು ಬಾರಿ ನಮ್ಮ ಮನಸ್ಸು ಒಂದು ವಿಚಾರದ ಬಗ್ಗೆ ಪದೇ ಪದೇ ಆಲೋಚನೆ ಮಾಡುತ್ತೋ ಅಷ್ಟು ನಮ್ಮ ಲಾಂಗ್ ಟರ್ಮ್ ಮೆಮರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇಮಿಡಿಯೇಟಾಗಿ ಇವಾಗ ಓದ ತಕ್ಷಣ ಅದು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನೆನಪಲ್ಲಿ ಇರಬೇಕು ಅನ್ನೋದು ಅದು ಒಂದು ತಪ್ಪು ಕಲ್ಪನೆ, ಆ ಥರ ಇರ್ಲಿಕ್ಕೆ ಸಾಧ್ಯ ಇಲ್ಲ ಕೂಡ. ನಾಲ್ಕನೇದು, ಕೆಲವು ಸಲ ನಾವು ಬೇರೆ ಎಲ್ಲ ವಿಚಾರಗಳನ್ನ ಬಿಟ್ಟು ಬರೀ ಓದಿನ ಬಗ್ಗೆ ಗಮನ ಕೊಡ್ತೀವಿ. ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿ ಮಾಡುವಂಥದ್ದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅಥವಾ ಹೊರಗಡೆ ಹೋಗಿ ಒಂದು ಅರ್ಧ ಗಂಟೆನೋ ಕಾಲು ಗಂಟೆನೋ ಅಥವಾ ಒಂದು ಗಂಟೆನೋ ಹೊರಗಡೆ ಸೋಷಿಯಲ್ ಆಕ್ಟಿವಿಟೀಸ್ ಮಾಡುವಂಥದ್ದು ಕೂಡ ಇಂಪಾರ್ಟೆಂಟ್. ಅವಾಗ ಏನಾಗುತ್ತೆ, ಮನಸ್ಸು ರಿಲ್ಯಾಕ್ಸೇಷನ್ ಆಗುತ್ತೆ. ರಿಲ್ಯಾಕ್ಸ್ ಆದ ತಕ್ಷಣ ನಿಮ್ಮ ಕಾನ್ಸಂಟ್ರೇಷನ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ. ಕಾನ್ಸಂಟ್ರೇಷನ್ ಎಬಿಲಿಟಿ ಇಂಪ್ರೂವ್ ಆದ ತಕ್ಷಣ ನಿಮ್ಮ ಪರ್ಫಾರ್ಮೆನ್ಸ್ ಕೂಡ ಜಾಸ್ತಿ ಆಗುತ್ತೆ.
ಎಕ್ಸಾಮಲ್ಲಿ ಕೂತಾಗ ಕೆಲವರಿಗೆ ಇದು ಸಡನ್ ಆಗಿ ಮನಸ್ಸು ಒಂದು ರೀತಿ ಬ್ಲ್ಯಾಂಕ್ ಆಗತ್ತೆ ಅಂತ ಹೇಳ್ತಾರೆ. ಬ್ಲ್ಯಾಂಕ್ ಯಾಕಾಗತ್ತೆ? ಕೆಲವು ಸಲ ಕ್ವಶನ್ ಪೇಪರ್ ನೋಡಿದ ತಕ್ಷಣ ಓ ನನ್ಗೆ ಯಾವುದೂ ಗೊತ್ತಿಲ್ಲ ಅಂತ ಅನ್ಸೋದು, ಅಥವಾ ನಾನು ಫೇಲ್ ಆಗ್ಬಿಡ್ತೀನಿ ಅಂತ ಔಟ್ಕಮ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಇದರಿಂದ ಮನಸ್ಸು ಕೆಲವು ಸಲ ಬ್ಲ್ಯಾಂಕ್ ಆಗುತ್ತೆ. ಸೊ ಔಟ್ಕಮ್ ಬಗ್ಗೆ ಯೋಚನೆ ಮಾಡದೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡೋದ್ರಿಂದ ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ. ಎರಡನೇದು, ಈಗ ಹತ್ತು ಕ್ವಶನ್ ಇದೆ, ನಿಮ್ಗೆ ಹತ್ತರಲ್ಲಿ ಮೊದಲನೇ ಎರಡು ಕ್ವಶನ್ಗಳು ಗೊತ್ತಿಲ್ಲ ಅಂದಾಗ ಕೆಲವು ಸಲ ಸಹಜವಾಗಿ ನಮಗೆ ಆಂಗ್ಸೈಟಿ ಜಾಸ್ತಿ ಆಗೋದು ನಾರ್ಮಲ್ ಆಗಿರುತ್ತೆ. ಅದ್ರ ಬದಲು ನಿಮಗೆ ಗೊತ್ತಿರುವಂಥದ್ದನ್ನ ಫಸ್ಟು ಅಟೆಂಪ್ಟ್ ಮಾಡಿದಾಗ ನಿಮಗೂ ಒಂದು ರೀತಿ ಕಂಫರ್ಟೇಬಲ್ ಇರುತ್ತೆ, ಟೈಮ್ ವೇಸ್ಟ್ ಆಗಿರೋದಿಲ್ಲ. ಆಮೇಲೆ ನೀವು ಬಂದು ನಿಮಗೆ ಗೊತ್ತಿಲ್ಲದೆ ಇರೋದನ್ನ ಬರೆಯೋದ್ರಿಂದ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಸ್ಟೇಟಲ್ಲಿ ಆಗಿರೋದ್ರಿಂದ ನಿಮ್ಮ ಮೆಮೊರಿಲಿ ಇರೋದನ್ನ ಅದು ಹೊರಗಡೆ ತರಲಿಕ್ಕೆ ಈಸಿ ಆಗತ್ತೆ. ಕೆಲವ್ರು ಏನು ಮಾಡ್ತಾರೆ, ಮೊದಲನೇ ಕ್ವಶನ್ ಗೊತ್ತಿಲ್ಲ ಅಂದ ತಕ್ಷಣ ಕೂತ್ಕೊಂಡು ಯೋಚನೆ ಮಾಡಬೇಕು, ಫಸ್ಟ್ ಕ್ವಶನ್ ಮುಗಿಸೇ ಸೆಕೆಂಡ್ ಕ್ವಶನ್ಗೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಾರೆ. ಆ ಥರ ಮಾಡೋದು ಮಾಡೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ, ನಿಮ್ಮ ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಜಾಸ್ತಿ ಆಗೋದಿಲ್ಲ. ಸೊ ಈ ಥರ ಕೆಲವು ವಿಚಾರಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ಪುಷ್ ಮಾಡದೇ ಇದ್ದಾಗ ಅದು ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಕೆಲವು ಕಾಲೇಜ್ಗಳಲ್ಲಿ ಅಥವಾ ಕೆಲವು ಸಲ ಕೆಲವು ಸಲ ಸ್ಟೂಡೆಂಟ್ಸ್ಗಳು ಬಂದು ನಮ್ಮಲ್ಲಿ ನಾನು ನನ್ನ ಎಕ್ಸಾಮ್ ಪರ್ಫಾರ್ಮೆನ್ಸ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಮಾತ್ರೆ ತಿನ್ಬಿಡ್ಲಾ, ಅಥವಾ ಈ ಜ್ಯೂಸ್ ಕುಡಿಲ್ಲ, ಅಥವಾ ಸ್ಪೋರ್ಟ್ಸ್ ಡ್ರಿಂಕ್ ಕುಡಿಲ್ಲ ಅಂತ ಕೆಲವು ಸಲ ಪ್ರಯತ್ನ ಪಡ್ತಾರೆ. ದಯವಿಟ್ಟು ಆ ಥರ ಯಾರೂ ಮಾಡಬಾರ್ದು. ಆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ ವಿನಃ ನಿಮ್ಮ ಕಾನ್ಸಂಟ್ರೇಷನ್ ಎಬಿಲಿಟಿ ಆಗ್ಬೋದು, ಪರ್ಫಾರ್ ಪರ್ಫಾರ್ಮೆನ್ಸ್ ಆಗ್ಬೋದು, ಅದು ಜಾಸ್ತಿ ಆಗೋದಿಲ್ಲ. ಇನ್ಫ್ಯಾಕ್ಟ್ ಅದರಿಂದ ನೆಗೆಟಿವ್ ಪರಿಣಾಮ ಏನಾಗುತ್ತೆ ಅಂದರೆ ನೀವು ಅದ್ರ ಮೇಲೆ ಒಂದು ರೀತಿ ವ್ಯಸನಕ್ಕೊಳಗಾಗ್ಬೋದು ಅಥವಾ ಎಡಿಕ್ಷನ್ ಆಗ್ಬೋದು. ಅದರಿಂದ ಯಾವುದೇ ಒಂದು ಶಾರ್ಟ್ಕಟ್ ಯೂಸ್ ಮಾಡದೆ ಲಾಂಗ್ ಟರ್ಮಲ್ಲಿ ಪರ್ಫಾರ್ಮೆನ್ಸ್ ಮತ್ತು ಕನ್ಸಿಸ್ಟೆನ್ಸಿ ಬಗ್ಗೆ ಫೋಕಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಗಮನ ಹರಿಸೋದು ಪೇರೆಂಟ್ಸ್ಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.